ಹಲೋ ನಮಸ್ಕಾರ ವೀಕ್ಷಕರೇ, ಇವತ್ತು ಸೋಯಾಬೀನ್ಸ್ ಚಿತ್ರಾನ್ನ ಹೇಗೆ ಮಾಡೋದು ಒಂದು 10 ನಿಮಿಷದಲ್ಲೇ ಮುಗ್ದೋಗುತ್ತೆ, ಮಾಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇವಾಗಲೇ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಮೊದಲಿಗೆ ವೀಕ್ಷಕರೇ, ಗ್ಯಾಸ್ ಮೇಲೆ ಬಾಣಲಿ ಇಟ್ಕೊಂಡಿದ್ದೀನಿ. 1-2 ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ ಹಾಕೋತಾ ಇದ್ದೀನಿ. 1 ಸ್ಪೂನು ಸಾಸಿವೆ ಹಾಕೋತಾ ಇದ್ದೀನಿ. 1 ಸ್ಪೂನು ಜೀರಿಗೆ ಹಾಕೊಂಡಿದ್ದೀನಿ. ಸಾಸಿವೆ ಚಿಟಪಟ ಅಂತ ಸಿಡ್ದಿದ್ದಾದ್ಮೇಲೆ 1 ಸ್ಪೂನು ಉದ್ದಿನಬೇಳೆ ಹಾಕೋತಾ ಇದ್ದೀನಿ. 1 ಸ್ಪೂನು ಕಡಲೆಬೇಳೆ, ಒಂದು 20-30 ಕಾಳಾಗೋ ಕಡಲೆ ಬೀಜನ ಹಾಕೋತಾ ಇದ್ದೀನಿ. ಇಷ್ಟನ್ನು ಬ್ರೌನ್ ಕಲರ್ ಬರೋ ರೀತಿ ನೀವು ಹುರ್ಕೋಬೇಕಾಗತ್ತೆ. ಎಣ್ಣೆಲಿ ಚೆನ್ನಾಗಿ ಕರ್ಕೋಬೇಕು. ನೋಡಿ, ಈ ತರ ಬರ್ಬೇಕಾಗುತ್ತೆ.
5 ಬೆಳ್ಳುಳ್ಳಿ ಇಲ್ಕನ್ನ ಜಜ್ಜಿಬಿಟ್ಟು ಹಾಕೋತಾ ಇದ್ದೀನಿ. ಹಾಗೆಯೇ ಹಸಿಮೆಣಸಿನ್ಕಾಯಿನ ಮಧ್ಯಕ್ಕೆ ಸೀಳಿ ಒಂದು 8 ಹಾಕೋತಾ ಇದ್ದೀನಿ. ಮೊದಲಿಗೆ ಹಸಿಮೆಣಸಿನ್ಕಾಯಿನೇ ಹಾಕ್ಕೊಳ್ಳಿ, ಅದು ಎಣ್ಣೆಯಲ್ಲಿ ಚೆನ್ನಾಗಿ ರೋಸ್ಟ್ ಆಗಿ ಖಾರ ಬಿಟ್ಕೊಳ್ಳುತ್ತೆ, ತಿನ್ಬೇಕಾದ್ರೂ ಚೆನ್ನಾಗಿ ಸಿಗುತ್ತೆ. ಇವಾಗ ನಾನು ಒಂದು 10 ನಿಮಿಷದ ಹಿಂದೆನೇ ಸೋಯಾಬೀನ್ಸ್ನ ನೆನೆ ಹಾಕಿದ್ದೆ. ನೋಡಿ, ಈ ರೀತಿ ನೆಂದ್ಕೊಂಡಿದ್ದೆ. ಹಿಂಡ್ಕೊಂಬಿಟ್ಟು ನೀರನ್ನು ಡೈರೆಕ್ಟ್ ಬಾಣಲಿಯೊಳಕ್ಕೆ ಹಾಕೊಳ್ಳೋಣ. ಇದು ನೀಟಾಗಿ ನಾವು ಬೇಯಿಸ್ಕೋಬೇಕಾಗುತ್ತೆ. ಎಣ್ಣೆಯಲ್ಲಿ ಸ್ವಲ್ಪ ರೋಸ್ಟ್ ಆಗಲಿ ಅಂತ ಹಾಕ್ತಾ ಇದ್ದೀನಿ ಮುಂಚೆನೆ. ಇವಾಗ ನೀಟಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಸೋಯಾಬೀನ್ಸ್ನ. ನಾನು ಈರುಳ್ಳಿ ಮುಂಚೆ ಹಾಕಿಲ್ಲ, ಮೊದಲು ಹಾಕಿರೋದೇ ಸೋಯಾಬೀನ್ಸ್ ಹಾಕಿದ್ದೀನಿ. ಈರುಳ್ಳಿ ಇದ್ರ ನೆಕ್ಸ್ಟ್ ನಾವು ಹಾಕೋಬೇಕಾಗತ್ತೆ.
ನೋಡಿ, ಈ ರೀತಿ ಒಂದೆರಡು ನಿಮಿಷನಾದರೂ ಸೋಯಾಬೀನ್ಸ್ನ ಈ ಒಗ್ಗರಣೆನಲ್ಲಿ ಫ್ರೈ ಮಾಡಿದ್ದಾದ್ಮೇಲೆ ಈರುಳ್ಳಿನ ಹಾಕೋತಾ ಇದ್ದೀನಿ. ಈರುಳ್ಳಿ ಒಂದೇ ಈರುಳ್ಳಿ ಯೂಸ್ ಮಾಡ್ತಾ ಇರೋದು ನಾನು, ಉದ್ದುದ್ದನಾಗೆ ಹೆಚ್ಚಿಬಿಟ್ಟು ಹಾಕೋತಾ ಇದ್ದೀನಿ. ಈರುಳ್ಳಿ ಮಗ್ಬೇಕು ಎಣ್ಣೆನಲ್ಲೇ ಅಂತ ಏನಿಲ್ಲ ಈ ಚಿತ್ರಾನ್ನಕ್ಕೆ. ನಾವು ಲಾಸ್ಟಿಗೆ ಹುಣಸೆ ರಸ ಹಾಕಿ ಬೇಯಿಸೋದ್ರಿಂದ ಅದರಲ್ಲೇ ಬೆಂದೋಗ್ಬಿಡುತ್ತೆ ಈರುಳ್ಳಿ. ಇವಾಗ ಈರುಳ್ಳಿನ ಒಂದು ಸ್ವಲ್ಪ ಹೊತ್ತು ಬಾಡಿಸ್ಕೋಬೇಕಾಗುತ್ತೆ. ಇದು ಒಂದು 5 ನಿಮಿಷಕ್ಕೆ ಮಾಡಾಕ್ಬೋದು ಈ ಥರ ಚಿತ್ರಾನ್ನನ. ತುಂಬ ಆರೋಗ್ಯವಾಗೂ ಇರುತ್ತೆ, ಬೇಗನೂ ಸಹ ಆಗುತ್ತೆ. ಸೋಯಾಬೀನ್ಸು ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ಚಿಕನ್ ತಿನ್ನೋರ್ಗೂ ಇಷ್ಟ ಆಗುತ್ತೆ, ತಿಂದಲೇ ಇರೋರ್ಗೂ ಇಷ್ಟ ಆಗುತ್ತೆ. ಇವಾಗ ಹುಣಸೆ ರಸ ಹಾಕೋಬಿಟ್ಟು 1-2 ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕೋಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಇವಾಗಲೇ ಹಾಕೋತಾ ಇದ್ದೀನಿ. 1-2 ಟೇಬಲ್ ಸ್ಪೂನು ಅರಿಶಿನ ಹಾಕೋತಾ ಇದ್ದೀನಿ. ಇದಕ್ಕೆ ಮೇಯ್ನ್ ಅರಿಶಿಣನೇ ಹಾಕೋಬೇಕು. ಇವಾಗ ಒಂದ್ಸಲ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ನಾವು ಹಾಕಿರೋ ನೀರೆಲ್ಲ ಚೆನ್ನಾಗಿ ಡ್ರೈ ಆಗಬೇಕು. ಡ್ರೈ ಆಗೋವರೆಗೂ ಕುದಿಸ್ಕೊಂಡು ಗೊಜ್ಜು ರೀತಿಯಲ್ಲಿ ಆಗಬೇಕು. ಅಲ್ಲಿವರೆಗೂ ನಾವು ಬೇಯಿಸ್ಕೋಬೇಕಾಗುತ್ತೆ. ಇವಾಗ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಬೇಕಾದ್ರೆ ನೀವು ಒಂದು ಪ್ಲೇಟ್ನ ಮುಚ್ಚಿಬಿಡಿ. ಒಂದು 5 ನಿಮಿಷ ಚೆನ್ನಾಗಿ ಕುದಿಯಕ್ಕೆ ಬಿಟ್ಬಿಟ್ರೆ ಅದು ನೀರೆಲ್ಲ ಇಂಕೊಂಡ್ಬಿಟ್ಟಿರುತ್ತೆ.
ಅವಾಗ ಗೊಜ್ಜು ರೆಡಿ ಆಗಿದೆ ಅಂತ. ಸೂಪರ್ ಆಗಿರುತ್ತೆ ಮಾತ್ರ ಸೋಯಾಬೀನ್ಸ್ ಜೊತೆ ಚಿತ್ರಾನ್ನ ತಿನ್ನೋದಕ್ಕೆ. ಇವಾಗ ನೋಡಿ ವೀಕ್ಷಕರೇ, ನೀರೆಲ್ಲ ಹಿಂಗೋಗಿದೆ ನೋಡಿ. ಈ ರೀತಿ ಗೊಜ್ಜು ರೀತಿ ಆಗಬೇಕು. ಈ ರೀತಿ ಆದಮೇಲೆ ನಾನು ಇದಕ್ಕೆ ಅನ್ನ ಕಲಸ್ಕೊತಾ ಇದ್ದೀನಿ. ಗೊಜ್ಜು ಜಾಸ್ತಿ ಇರೋದ್ರಿಂದ ಸೈಡಿಗೆ ಎತ್ತಿಕೋತಾ ಇದ್ದೀನಿ. ನೀವು ಬೇಕಾದರೆ ಹೀಗೆ ಮಾಡ್ಬೋದು, ಇಲ್ಲ ತಟ್ಟೆಗೆ ಹಾಕಿ ಸಹ ಕಲಸ್ಕೋಬೋದು ಡೈರೆಕ್ಟಾಗಿ. ನಾನು ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಚಿತ್ರಾನ್ನನ ನೀಟಾಗಿ ಕಲ್ಸ್ಕೊಂಡ್ಬಿಟ್ರೆ ರೆಡಿ ಆಗೋಗುತ್ತೆ ಸೋಯಾಬೀನ್ಸ್ ಚಿತ್ರಾನ್ನ. ಸೂಪರ್ ಆಗಿರುತ್ತೆ ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿ.
ಈ ರೆಸಿಪಿನ ನಾನು ತುಂಬ ಸಲ ಟ್ರೈ ಮಾಡಿದ್ದೀನಿ, ಅದಕ್ಕೋಸ್ಕರ ನಿಮಗೂ ಸಹ ತೋರಿಸ್ತಾ ಇದ್ದೀನಿ. ನೀವು ಟ್ರೈ ಮಾಡಿ ಹೇಳಿ ಹೇಗೆ ಬಂತು ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. Thank you.